ಓಂ ಶಾಂತಿ. ದಿನಾಂಕ 29/1/24 ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ಹೇಗೆ ನಿಮ್ಮ ಶೃಂಗಾರ ಮಾಡುತ್ತಾರೆಯೋ ಹಾಗೆ ನೀವು ಸಹ ಅನ್ಯರದ್ದನ್ನು ಮಾಡಬೇಕು. ಇಡೀ ದಿನ ಸರ್ವಿಸ್ ಮಾಡಿ, ಯಾರೇ ಬಂದರೂ ಅವರಿಗೆ ತಿಳಿಸಿ, ಚಿಂತೆಯ ಯಾವ ಮಾತೂ ಇಲ್ಲ. ತಂದೆ ಹೇಗೆ ನಿಮ್ಮ ಶೃಂಗಾರ ಮಾಡುತ್ತಾರೆಯೋ ಹಾಗೆ ನೀವು ಸಹ ಅನ್ಯರದ್ದನ್ನು ಮಾಡಬೇಕು. ಇಡೀ ದಿನ ಸರ್ವಿಸ್ ಮಾಡಿ, ಯಾರೇ ಬಂದರೂ ಅವರಿಗೆ ತಿಳಿಸಿ, ಚಿಂತೆಯ ಯಾವ ಮಾತೂ ಇಲ್ಲ. ಪ್ರಶ್ನೆ: ಈ ಜ್ಞಾನ ಕೋಟಿಗಳಲ್ಲಿ ಕೆಲವರಷ್ಟೇ ತಿಳಿದುಕೊಳ್ಳುತ್ತಾರೆ ಅಥವಾ ಧಾರಣೆ ಮಾಡಿಕೊಳ್ಳುತ್ತಾರೆ, ಆ ರೀತಿ ಏಕೆ? ಈ ಜ್ಞಾನ ಕೋಟಿಗಳಲ್ಲಿ ಕೆಲವರಷ್ಟೇ ತಿಳಿದುಕೊಳ್ಳುತ್ತಾರೆ ಅಥವಾ ಧಾರಣೆ ಮಾಡಿಕೊಳ್ಳುತ್ತಾರೆ, ಆ ರೀತಿ ಏಕೆ? ಉತ್ತರ: ಏಕೆಂದರೆ ನೀವು ಎಲ್ಲ ಹೊಸ ವಿಚಾರಗಳನ್ನು ತಿಳಿಸುತ್ತೀರ. ಪರಮಾತ್ಮ ಬಿಂದುವಿನಂತಿದ್ದಾರೆ ಎಂದು ನೀವು ಹೇಳುತ್ತೀರ. ಆಗ ಕೇಳಿಯೇ ತಬ್ಬೆಬ್ಬಾಗುತ್ತಾರೆ. ಶಾಸ್ತ್ರಗಳಲ್ಲಂತೂ ಈ ಎಲ್ಲ ವಿಚಾರಗಳನ್ನು ಕೇಳಿಯೇ ಇಲ್ಲ. ಎಷ್ಟು ಸಮಯ ಏನು ಭಕ್ತಿ ಮಾಡಿದ್ದಾರೋ ಅದು ಸೆಳೆಯುತ್ತದೆ. ಆದ್ದರಿಂದ ಬೇಗ ತಿಳಿದುಕೊಳ್ಳುವುದಿಲ್ಲ. ಬಾಬಾ ನಾವಂತೂ ವಿಶ್ವದ ಮಾಲೀಕರು ಖಂಡಿತ ಆಗತ್ತೇವೆ ಎಂದು ಹೇಳುವಂತಹ ಪತಂಗಗಳೂ ಸಹ ಕೆಲವರು ತಯಾರಾಗುತ್ತಾರೆ. ನಮಗೆ ಅಂತಹ ಬಾಬಾ ಸಿಕ್ಕಿದ್ದಾರೆ, ನಾವು ಹೇಗೆ ಬಿಡಲು ಸಾಧ್ಯ? ಎಲ್ಲವನ್ನು ಅರ್ಪಣೆ ಮಾಡುವ ಹುಮ್ಮಸ್ಸು ಬರುತ್ತದೆ. ಹಾಡು: ದೂರ ದೇಶದಲ್ಲಿರುವಂತಹ ಪ್ರಯಾಣಿಕ ಪರದೇಶಕ್ಕೆ ಬಂದಿದ್ದಾರೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳು, ನಾವು ಪ್ರಯಾಣಿಕರಾಗಿದ್ದೇವೆ ಎಂಬುದನ್ನು ಚೆನ್ನಾಗಿ ತಿಳಿದಿದ್ದೀರ. ಇದು ನಮ್ಮ ದೇಶವಲ್ಲ, ಅಪರಿಮಿತವಾದ ನಾಟಕದ ಬಹಳ ದೊಡ್ಡ ಮಂಟಪ ಇದಾಗಿದೆ. ಎಷ್ಟು ದೊಡ್ಡ ದೊಡ್ಡ ದೀಪಗಳಿವೆ, ಅವು ಸದಾ ಉರಿಯುತ್ತಿರುತ್ತವೆ. ನಾವೆಲ್ಲರೂ ಪಾತ್ರಧಾರಿಯಾಗಿದ್ದೇವೆ. ಹಾಗೂ ಇಲ್ಲಿ ಪಾತ್ರ ಮಾಡುವುದಕ್ಕಾಗಿ ಕ್ರಮಾನುಸಾರವಾಗಿ ನಮ್ಮ ಪಾತ್ರಕ್ಕನುಸಾರವಾಗಿ ಪೂರ್ಣ ಸಮಯದಲ್ಲಿ ಬರುತ್ತೇವೆ ಎಂದು ಆತ್ಮ ತಿಳಿದಿದೆ. ಮೊಟ್ಟ ಮೊದಲು ನೀವು ಮರಳಿ ಮನೆಗೆ ಹೋಗಿ ನಂತರ ಇಲ್ಲಿಗೆ ಬರುತ್ತೀರ. ಇದನ್ನು ಚೆನ್ನಾಗಿ ತಿಳಿದುಕೊಳ್ಳುವ ಹಾಗೂ ಧಾರಣೆ ಮಾಡಿಕೊಳ್ಳುವ ವಿಚಾರ ಇದಾಗಿದೆ. ನಾಟಕದ ಪಾತ್ರಧಾರಿಗಳು ಇರುತ್ತಾರೆ. ಒಂದು ವೇಳೆ ಪರಸ್ಪರರ ಕರ್ತವ್ಯವನ್ನು ತಿಳಿದುಕೊಂಡಿಲ್ಲವೆಂದರೆ ಅವರಿಗೆ ಏನನ್ನಬೇಕು? ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ತಿಳಿಯುವುದರಿಂದ ನೀವು ಇದಾಗತ್ತೀರ.
ಅಂದ ಮೇಲೆ ಈ ವಿದ್ಯೆ ಎಲ್ಲದಕ್ಕಿಂತ ಭಿನ್ನವಾಯಿತು. ತಂದೆ ಬೀಜರೂಪ ನಾಲೆಜ್ಫುಲ್ ಆಗಿದ್ದಾರೆ. ಹೇಗೆ ಆ ಸಾಮಾನ್ಯವಾದ ಬೀಜ ಮತ್ತು ವೃಕ್ಷವಿರುತ್ತದೆಯೋ ಅದನ್ನು ತಿಳಿದಿದ್ದೀರಲ್ಲವೇ? ಮೊಟ್ಟ ಮೊದಲು ಚಿಕ್ಕ ಚಿಕ್ಕ ಎಲೆಗಳು ಬರುತ್ತವೆ, ನಂತರ ದೊಡ್ಡದಾಗತ್ತಾ ಆಗತ್ತ ವೃಕ್ಷ ಎಷ್ಟು ವೃದ್ಧಿ ಹೊಂದುತ್ತದೆ, ಎಷ್ಟು ಸಮಯವಿಡಿಸುತ್ತದೆ. ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನವಿದೆ. ತಂದೆಯಂತೂ ಒಂದೇ ಬಾರಿ ಬರುತ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ಇದು ಅನಾದಿ ಅವಿನಾಶಿ ಡ್ರಾಮಾ ಆಗಿದೆ. ತಂದೆ ಸರ್ವರ ರಚಯಿತ ಹೆವನ್ಲಿ ಗಾಡ್ ಫಾದರ್ ಆಗಿದ್ದಾರೆ. ಹೆವನ್ ಸ್ಥಾಪನೆ ಮಾಡಲು ತಂದೆಗೆ ಬರಬೇಕಾಗುತ್ತದೆ. ದೂರ ದೇಶದಲ್ಲಿರುವವರು ಪರರಾಜ್ಯಕ್ಕೆ ಬಂದರು ಎಂಬ ಗಾಯನವೂ ಇದೆ. ಇದು ರಾವಣ ರಾಜ್ಯ ಪರರಾಜ್ಯವಾಗಿದೆ. ರಾವಣ ರಾಜ್ಯದಲ್ಲಿ ರಾಮ ಬರಬೇಕು. ನಿಮ್ಮ ಬುದ್ಧಿಯಲ್ಲಿ ಜ್ಞಾನವಿದೆ. ಅಂದ ಮೇಲೆ ನೀವೆಲ್ಲರೂ ಪ್ರಯಾಣಿಕರಾಗಿದ್ದೀರ. ಒಟ್ಟಿಗೆ ಅಂತೂ ಪಾತ್ರ ಮಾಡಲು ಬರುವುದಿಲ್ಲ ಎಂದು ತಂದೆ ಆತ್ಮಗಳಿಗೆ ತಿಳಿಸುತ್ತಾರೆ. ಎಲ್ಲರಿಗಿಂತ ಮೊದಲು ದೇವತೆಗಳು ಇರುತ್ತಾರೆ. ಆ ಸಮಯದಲ್ಲಿ ಮತ್ಯಾರೂ ಇರಲಿಲ್ಲ ಎಂದು ನಿಮಗೆ ತಿಳಿದಿದೆ. ಬಹಳ ಕಡಿಮೆ ಇರುತ್ತಾರೆ, ನಂತರ ವೃದ್ಧಿ ಹೊಂದುತ್ತಾರೆ. ನೀವು ಆತ್ಮಗಳು ಶರೀರ ಬಿಟ್ಟು ಎಲ್ಲರೂ ಅಲ್ಲಿಗೆ ಬರುತ್ತೀರ. ತಂದೆಯೇ ಈ ಬುದ್ಧಿಯನ್ನು ಕೊಟ್ಟಿದ್ದಾರೆ. ನೀವು ಆತ್ಮಗಳಿಗೆ ಈಗ ಜ್ಞಾನ ಸಿಕ್ಕಿದೆ. ನಾವು ಬೀಜ ಮತ್ತು ವೃಕ್ಷದ ಆದಿ ಮಧ್ಯ ಅಂತ್ಯವನ್ನು ತಿಳಿಯುತ್ತೇವೆ. ಬೀಜ ಮೇಲಿದೆ, ಕೆಳಗೆ ಇಡೀ ವೃಕ್ಷ ಹರಡಿದೆ. ಈಗ ವೃಕ್ಷ ಪೂರ್ಣವೇ ಟೊಳ್ಳಾಗಿದೆ. ನೀವು ಮಕ್ಕಳು ಈ ವೃಕ್ಷದ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದೀರ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದಿದ್ದೀರಾ ಎಂದು ಮೊದಲು ಋಷಿಮುನಿಗಳನ್ನು ಕೇಳುತ್ತಿದ್ದರು. ಆಗ ನ ಇತಿ ನ ಇತಿ ಎಂದು ಬಿಡುತ್ತಿದ್ದರು. ಅವರೇ ತಿಳಿದುಕೊಂಡಿಲ್ಲ ಎಂದಾಗ ಪರಂಪರೆಯಿಂದ ಇರಲು ಹೇಗೆ ಸಾಧ್ಯ? ಈ ಎಲ್ಲ ವಿಚಾರಗಳನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು, ಮರೆಯಬಾರದು. ವಿದ್ಯೆಯನ್ನಂತೂ ಓದಬೇಕು. ವಿದ್ಯೆ ಮತ್ತು ಯೋಗ ಬಲದಿಂದಲೇ ನೀವು ಪದವಿಯನ್ನು ಪಡೆಯುತ್ತೀರ. ಖಂಡಿತ ಪವಿತ್ರರೂ ಆಗಬೇಕು. ತಂದೆಯ ಹೊರತಾಗಿ ಮತ್ಯಾರೂ ಪವಿತ್ರ ಮಾಡಲು ಸಾಧ್ಯವಿಲ್ಲ. ವಿನಾಶಿ ಧನ ದಾನ ಮಾಡಿದಾಗ ರಾಜ್ಯ ಕುಲದಲ್ಲಿ ಅಥವಾ ಒಳ್ಳೆಯ ಕುಲದಲ್ಲಿ ಜನ್ಮ ತೆಗೆದುಕೊಳ್ಳುತ್ತಾರೆ. ನೀವು ಮಕ್ಕಳಿಗೆ ಬಹಳ ದೊಡ್ಡ ಮನೆಯಲ್ಲಿ ಜನ್ಮ ಸಿಗುತ್ತದೆ. ಹೊಸ ಜಗತ್ತಂತೂ ಬಹಳ ಚಿಕ್ಕದಾಗಿರುತ್ತದೆ. ಸತ್ಯುಗದಲ್ಲಿ ದೇವತೆಗಳದ್ದು ಒಂದು ಊರಿನಂತಿರುತ್ತದೆ. ಪ್ರಾರಂಭದಲ್ಲಿ ಬಾಂಬೆ ಎಷ್ಟು ಚಿಕ್ಕದಾಗಿತ್ತು, ಈಗ ಎಷ್ಟು ವೃದ್ಧಿ ಹೊಂದಿದೆ ನೋಡಿ. ಆತ್ಮಗಳೆಲ್ಲರೂ ತನ್ನ ಪಾತ್ರ ಮಾಡುತ್ತಾರೆ. ಎಲ್ಲರೂ ಪ್ರಯಾಣಿಕರಾಗಿದ್ದಾರೆ.
ತಂದೆ ಒಂದೇ ಬಾರಿಯ ಪ್ರಯಾಣಿಕರಾಗಿದ್ದಾರೆ. ನೀವು ಸಹ ಒಂದೇ ಬಾರಿಯ ಪ್ರಯಾಣಿಕರಾಗಿದ್ದೀರ. ನೀವು ಸಹ ಒಂದೇ ಬಾರಿ ಬರುತ್ತೀರ. ನಂತರ ಪುನರ್ಜನ್ಮ ತೆಗೆದುಕೊಂಡು ಪಾತ್ರ ಮಾಡುತ್ತಲೇ ಇರುತ್ತೀರ. ಈಗ ನೀವು ಅಮರ ಲೋಕಕ್ಕೆ ಹೋಗುವುದಕ್ಕಾಗಿ ಅಮರ ಕಥೆಯನ್ನು ಕೇಳುತ್ತೀರ. ಯಾವುದರಿಂದ 21 ಜನ್ಮಗಳ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರ. 21 ಪೀಳಿಗೆ ಎನ್ನುತ್ತಾರೆ ಅಲ್ಲವೇ? ಪೀಳಿಗೆ ಅಂದರೆ ವೃದ್ಧಾಪ್ಯದವರೆಗೆ. ನಂತರ ತಾನಾಗಿಯೇ ಮತ್ತೊಂದು ಶರೀರವನ್ನು ತೆಗೆದುಕೊಳ್ಳುತ್ತಾರೆ. ಅಕಾಲ ಮೃತ್ಯು ಆಗುವುದಿಲ್ಲ. ಅದು ಇರುವುದೇ ಅಮರ ಲೋಕ. ಕಾಲನ ಹೆಸರಿಲ್ಲ. ಇದ್ದಕ್ಕಿದ್ದಂತೆ ಮೃತ್ಯು ಆಗುವುದಿಲ್ಲ. ನೀವು ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತೀರ. ಯಾವುದೇ ದುಃಖದ ವಿಚಾರವಿಲ್ಲ. ಸರ್ಪಕ್ಕೆ ದುಃಖ ಆಗಬಹುದೇನು? ಇನ್ನೂ ಖುಷಿಯಾಗುತ್ತಿರುತ್ತದೆ. ಈಗ ನಿಮಗೆ ಆತ್ಮದ ಜ್ಞಾನ ಸಿಗುತ್ತದೆ. ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ. ಆತ್ಮದಲ್ಲಿಯೇ ಬುದ್ಧಿ ಇದೆ. ಶರೀರವಂತೂ ಪೂರ್ಣ ಬೇರೆಯಾಗಿದೆ. ಅದರಲ್ಲಿ ಆತ್ಮವಿರದಿದ್ದರೆ ಶರೀರ ನಡೆಯಲು ಸಾಧ್ಯವಿಲ್ಲ. ಹೇಗೆ ಶರೀರವಾಗುತ್ತದೆ? ಆತ್ಮ ಹೇಗೆ ಪ್ರವೇಶ ಮಾಡುತ್ತದೆ? ಪ್ರತಿ ವಸ್ತು ಅದ್ಭುತವಾಗಿದೆ. ಮಧುರಾತಿ ಮಧುರ ಮಕ್ಕಳೇ, ನಿಮ್ಮ ಸ್ವರ್ಗ ವಿಶ್ವದ ಅದ್ಭುತವಾಗಿದೆ ಎಂದು ತಂದೆ ಹೇಳುತ್ತಾರೆ. ರಾವಣ ರಾಜ್ಯದಲ್ಲಿ 7 ಅದ್ಭುತಗಳನ್ನು ತೋರಿಸುತ್ತಾರೆ. ರಾಮರಾಜ್ಯದಲ್ಲಿ ತಂದೆಯದ್ದೊಂದೇ ಅದ್ಭುತ ಸ್ವರ್ಗವಾಗಿರುತ್ತದೆ. ಅದು ಅರ್ಧಕಲ್ಪ ಕಾಯಂ ಆಗಿರುತ್ತದೆ. ಮನುಷ್ಯರು ನೋಡಿಯೂ ಇಲ್ಲ. ಆದರೂ ಸಹ ಎಲ್ಲರ ಬಾಯಿಂದ ಸ್ವರ್ಗ ಎಂಬ ಹೆಸರು ಖಂಡಿತ ಬರುತ್ತದೆ. ಈಗ ನೀವು ಬುದ್ಧಿಯಿಂದ ತಿಳಿದಿದ್ದೀರ. ಕೆಲವರು ಸಾಕ್ಷಾತ್ಕಾರದಲ್ಲಿಯೂ ನೋಡಿದ್ದಾರೆ. ಬಾಬಾ ಸಹ ವಿನಾಶ ಮತ್ತು ತನ್ನ ರಾಜಧಾನಿಯನ್ನು ನೋಡಿದರು. ಅರ್ಜುನನಿಗೂ ಸಾಕ್ಷಾತ್ಕಾರದಲ್ಲಿ ತೋರಿಸಿದರು. ಈಗ ನಿಜವಾಗಿಯೂ ಇದು ಗೀತೆಯ ಅಧ್ಯಾಯವಾಗಿದೆ. ಮಕ್ಕಳೇ, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಈಗ ನಾನು ಬಂದು ನೀವು ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತೇನೆ ಹಾಗೂ ಇಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತೇನೆ ಎಂದು ಬಾಬಾ ತಿಳಿಸುತ್ತಾರೆ. ಜಗತ್ತಿನಲ್ಲಿ ಈ ವಿಚಾರಗಳನ್ನು ಯಾರೂ ತಿಳಿದಿಲ್ಲ. ನೀವು ಬಹಳ ಮೋಜಿನಿಂದಿರುತ್ತೀರ. ಇಲ್ಲಿ ಮನುಷ್ಯರು ಸತ್ತಾಗ ಆತ್ಮಕ್ಕೆ ಅಂಧಕಾರವಾಗಬಾರದೆಂದು ದೀಪ ಬೆಳಗಿಸುತ್ತಾರೆ. ಸತ್ಯುಗದಲ್ಲಿ ಇಂತಹ ವಿಚಾರಗಳು ನಡೆಯುವುದಿಲ್ಲ. ಸತ್ಯುಗದಲ್ಲಿ ಎಲ್ಲ ಆತ್ಮಗಳ ದೀಪ ಜಾಗೃತಗೊಂಡಿರುತ್ತದೆ. ಮನೆ ಮನೆಯಲ್ಲಿ ಬೆಳಕಾಗಿರುತ್ತದೆ. ಇಲ್ಲಿ ನಂತರ ಮನುಷ್ಯರು ಮನೆ ಮನೆಯಲ್ಲಿ ದೀಪಗಳನ್ನು ಬೆಳಗಿಸುತ್ತಾರೆ. ಈ ಎಲ್ಲ ವಿಚಾರಗಳನ್ನು ಚೆನ್ನಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕೆಂದು ತಂದೆ ಹೇಳುತ್ತಾರೆ.
ತಂದೆ ಮತ್ತು ರಾಜಧಾನಿಯನ್ನು ನೆನಪು ಮಾಡುತ್ತೀರಿ. ಇಷ್ಟು ಸಮಯ ನಾವು ರಾಜ್ಯವಾಳಿದೆವು ಎಂದು ನೀವು ತಿಳಿದಿದ್ದೀರ. ಯಾರು ಬಹಳ ಸಮಯದ ಅಗಲಿದ್ದಾರೋ ಅವರ ಜೊತೆಯಲ್ಲಿಯೇ ತಂದೆ ಮಾತನಾಡುತ್ತಾರೆ, ಓದಿಸುತ್ತಾರೆ. ಈ ಸಮಯದ ವಿಚಾರಗಳದ್ದೇ ಹಬ್ಬವನ್ನು ಆಚರಿಸುತ್ತಾರೆ ಎಂದು ಮಕ್ಕಳು ತಿಳಿದಿದ್ದಾರೆ. ಭಾರತದಲ್ಲಿಯೇ ಶಿವ ಜಯಂತಿಯನ್ನು ಆಚರಿಸುತ್ತಾರೆ. ಶಿವ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ಅವರು ಭಾರತದಲ್ಲಿ ಹೇಗೆ ಬರುತ್ತಾರೆ? ಪ್ರಕೃತಿಯ ಆಧಾರ ತೆಗೆದುಕೊಂಡು ನಾನು ಬರಬೇಕಾಗುತ್ತದೆ, ಆಗ ತಾನೇ ಮಾತನಾಡುತ್ತೇನೆ ಎಂದು ಅವರು ಸ್ವತಃ ತಿಳಿಸಿದ್ದಾರೆ. ಇಲ್ಲವೆಂದರೆ ಮಕ್ಕಳಿಗೆ ಜ್ಞಾನ ಶೃಂಗಾರವನ್ನು ಹೇಗೆ ಮಾಡಿಸಲಿ? ಈಗ ನಿಮ್ಮ ಶೃಂಗಾರವಾಗುತ್ತಿದೆ. ಮನುಷ್ಯರಿಂದ ದೇವತೆ ಮಾಡುವುದಕ್ಕಾಗಿ ನೀವು ನಂತರ ಅನ್ಯರದ್ದನ್ನು ಮಾಡಿಸುತ್ತಿದ್ದೀರ. ಇದು ಬಹಳ ಸಹಜವಾಗಿದೆ. ಆದರೆ ಮನುಷ್ಯರ ಬುದ್ಧಿ ಎಷ್ಟು ಮಂಕಾಗಿದೆ ಎಂದರೆ ಏನನ್ನೂ ತಿಳಿದುಕೊಳ್ಳುವುದಿಲ್ಲ, ಸಮಯ ತೆಗೆದುಕೊಳ್ಳುತ್ತಾರೆ. ನೀವು ಪ್ರದರ್ಶಿನಿಯಲ್ಲಿ ಎಲ್ಲ ವಿಚಾರಗಳನ್ನು ತಿಳಿಸುತ್ತೀರ. ಯಾರು ಬಂದರು, ಹೇಗೆ ತಿಳಿಸಿದಿರಿ, ಎಲ್ಲವೂ ಡ್ರಾಮ. ಯಾವುದೇ ಚಿಂತೆಯ ವಿಚಾರವಿಲ್ಲ. ಬಾಬಾ ತಲೆ ತುಂಬ ಕೆಡಿಸಿಕೊಂಡರೂ ಕೋಟಿಗಳಲ್ಲಿ ಕೆಲವರಷ್ಟೇ ಬರುತ್ತಾರೆ ಎಂದು ಮಕ್ಕಳು ಹೇಳುತ್ತಾರೆ. ಅದಂತೂ ಆಗುತ್ತದೆ. ಪರಮಾತ್ಮ ಬಿಂದುವಾಗಿದ್ದಾರೆ ಎಂದು ನೀವು ಹೇಳುತ್ತೀರ. ಶಾಸ್ತ್ರಗಳಲ್ಲಿ ಇಂತಹ ವಿಚಾರವಿಲ್ಲ, ಆದ್ದರಿಂದ ತಬ್ಬಿಬ್ಬಾಗುತ್ತಾರೆ. ನೀವು ಸಹ ಮೊದಲು ಒಪ್ಪಿಕೊಳ್ಳುತ್ತಿರಲಿಲ್ಲ. ತಿಳಿದುಕೊಳ್ಳುವುದರಲ್ಲಿ ಕೆಲವರಿಗೆ 2 ವರ್ಷವೂ ಹಿಡಿಸಿದೆ. ಹೊರಟು ಹೋಗುತ್ತಾರೆ, ಮತ್ತೆ ಬರುತ್ತಾರೆ. ಎಷ್ಟು ಸಹಜವಾಗಿ ಭಕ್ತಿ ಬಿಟ್ಟು ಹೋಗುವುದಿಲ್ಲ, ಅದು ತನ್ನ ಕಡೆಗೆ ಸೆಳೆಯುತ್ತದೆ. ಇದು ಸಹ ಡ್ರಾಮಾದಲ್ಲಿ ಪಾತ್ರವಿದೆ. ನೀವು ಬ್ರಾಹ್ಮಣರ ಹೊರತಾಗಿ ಮತ್ಯಾರೂ ತಿಳಿದುಕೊಂಡಿಲ್ಲ. ವಿರಾಟ ರೂಪದ್ದು ಸಹ ಅರ್ಥವನ್ನು ತಿಳಿದಿದ್ದೀರ. ಇದು ನಿಮ್ಮ ಬಾಜೋಲಿಯಾಗಿದೆ. ನೀವು ಸುತ್ತಾಕತ್ತೀರ. ಇದಕ್ಕೆ ವಿರಾಟ ನಾಟಕ ಎನ್ನಲಾಗುತ್ತದೆ. ಇದರ ಬಗ್ಗೆಯೂ ನಿಮಗೆ ಜ್ಞಾನವಿದೆ. ಆ ಕಾಲೇಜುಗಳಲ್ಲಂತೂ ಏನೇನನ್ನು ಓದುತ್ತಿರುತ್ತಾರೆ. ಇಲ್ಲಿ ಆ ವಿಚಾರವಿಲ್ಲ. ವಿಜ್ಞಾನ ವೃದ್ಧಿ ಹೊಂದುತ್ತಿರುತ್ತದೆ, ಅದರಿಂದ ವಿನಾಶವಾಗಬೇಕು. ಈಗ ಭಲೆ ನೀವು ತಿಳಿಸುತ್ತೀರ, ಆದರೆ ಇದಂತೂ ಬಹಳ ಒಳ್ಳೆಯ ವಿಚಾರವಾಗಿದೆ ಎಂದು ಹೇಳುವವರು ಎಲ್ಲೋ ವಿರಳರು ಸಿಕ್ಕುತ್ತಾರೆ. ಇದನ್ನಂತೂ ಪ್ರತಿನಿತ್ಯ ತಿಳಿಸಬೇಕು. ಎಷ್ಟೇ ಕೆಲಸವಿರಲಿ, ಆದರೆ ನಾವಂತೂ ಬಾಬಾ ಅವರಿಂದ ಖಂಡಿತ ಆಸ್ತಿ ತೆಗೆದುಕೊಳ್ಳಬೇಕು ಎಂದು ಹೇಳಬೇಕು. ಇದಂತೂ ಅಪಾರ ಅಗಣಿತ ಸಂಪಾದನೆಯಾಗಿದೆ.
ಮಕ್ಕಳೇ, ನನ್ನ ಬುದ್ಧಿಯಲ್ಲಿ ಇಡೀ ವೃಕ್ಷದ ಜ್ಞಾನವಿದೆ. ಅದನ್ನು ಈಗ ನೀವು ಸಹ ತಿಳಿದುಕೊಳ್ಳುತ್ತಿದ್ದೀರಾ ಎಂದು ಬಾಬಾ ಹೇಳುತ್ತಾರೆ. ತಂದೆ ಏನನ್ನು ತಿಳಿಸುತ್ತಾರೋ ಅದು ಬಹಳ ನಿಖರವಾಗಿದೆ. ಒಂದು ಕ್ಷಣ ಮತ್ತೊಂದು ಕ್ಷಣಕ್ಕೆ ಹೋಲಿಕೆಯಾಗುವುದಿಲ್ಲ. ಎಷ್ಟು ಸೂಕ್ಷ್ಮತೆ ಇದೆ. ನೀವು ಎಷ್ಟು ಸುತ್ತಾಕಿದ್ದೀರ. ಈ ಡ್ರಾಮಾ ಏನಿನಂತೆ ನಡೆಯುತ್ತದೆ. ಒಂದೇ ಚಕ್ರಕ್ಕೆ 5000 ವರ್ಷ ಹಿಡಿಸುತ್ತದೆ. ಅದರಲ್ಲಿ ಎಲ್ಲ ಆಟ ನಡೆಯುತ್ತದೆ. ಅದನ್ನು ಸಹ ತಿಳಿದುಕೊಳ್ಳಬೇಕು. ಅಲ್ಲಿ ಹಸುಗಳು ಸಹ ಫಸ್ಟ್ ಕ್ಲಾಸ್ ಆಗಿರುತ್ತವೆ. ಹೇಗೆ ನಿಮ್ಮ ಪದವಿಯೋ ಹಾಗೆ ಉಪಕರಣಗಳು, ಹಾಗೆ ಮನೆ ವೈಭವವಿರುತ್ತದೆ. ಖುಷಿಯು ಆತ್ಮಕ್ಕೇ ಆಗುತ್ತದೆ. ಆತ್ಮ ತೃಪ್ತವಾಯಿತು. ತೃಪ್ತ ಪರಮಾತ್ಮ ಎಂದಂತೂ ಹೇಳಲಾಗುವುದಿಲ್ಲ. ನಿಮಗೆ ಆತ್ಮ ತೃಪ್ತಿಯಾಯಿತೆ ಎಂದು ಕೇಳುತ್ತಾರೆ. ಹಾ ಬಾಬಾ, ತೃಪ್ತವಾಯಿತು ಅಂದ ಮೇಲೆ ಈ ಎಲ್ಲ ಆಟ ನಡೆಯುತ್ತಾ ಬಂದಿದೆ. ತಂದೆ ಏನನ್ನು ತಿಳಿಸುತ್ತಾರೆಯೋ ಇದು ಸಹ ಡ್ರಾಮಾದ ಆಟವಾಗಿದೆ. ಈಗ ತಂದೆ ನಿಮ್ಮನ್ನು ಪುನರುಜ್ಜೀವನ ಮಾಡುತ್ತಾರೆ. ನಿಮ್ಮ ಕಾಯ ಕಲ್ಪವೃಕ್ಷ ಸಮಾನವಾಗುತ್ತದೆ. ಹೆಸರೇ ಅಮರಲೋಕ ಎಂದಿದೆ. ಆತ್ಮವೂ ಅಮರವಾಗಿದೆ. ಮೃತ್ಯು ಕಬಳಿಸಲು ಸಾಧ್ಯವಿಲ್ಲ. ಬಾಬಾ ನೀವು ಆತ್ಮಗಳ ಜೊತೆಗೆ ಮಾತನಾಡುತ್ತಾರೆ. ಯಾವ ಅಕಾಲ ಆತ್ಮ ಈ ಸಿಂಹಾಸನದಲ್ಲಿ ಕುಳಿತಿದೆ ಅದರ ಜೊತೆಗೆ ಮಾತನಾಡುತ್ತಾರೆ. ಆತ್ಮ ಈ ಕಿವಿಗಳಿಂದ ಕೇಳಿಸಿಕೊಳ್ಳುತ್ತದೆ. ನಾವು ಆತ್ಮಗಳಿಗೆಯೇ ತಂದೆ ಓದಿಸಲು ಬಂದಿದ್ದಾರೆ. ತಂದೆಯ ದೃಷ್ಟಿ ಯಾವಾಗಲೂ ಆತ್ಮಗಳ ಮೇಲಿರುತ್ತದೆ. ಯಾವಾಗಲೂ ಸಹೋದರತ್ವದ ದೃಷ್ಟಿ ಇಟ್ಟುಕೊಳ್ಳಿ ಎಂದು ತಂದೆಯು ನಿಮಗೆ ತಿಳಿಸುತ್ತಾರೆ. ಸಹೋದರನೊಡನೆ ನಾವು ಮಾತನಾಡುತ್ತೇವೆ. ನಂತರ ಕ್ರಿಮಿನಲ್ ದೃಷ್ಟಿ ಹೋಗಬಾರದು. ಬಹಳ ಚೆನ್ನಾಗಿ ಅಭ್ಯಾಸ ಬೇಕು. ನಾನು ಆತ್ಮನಾಗಿದ್ದೇನೆ. ನಾನು ಇಷ್ಟು ಜನ್ಮ ತೆಗೆದುಕೊಂಡು ಪಾತ್ರ ಮಾಡಿದೆ. ನಾನು ಪುಣ್ಯಾತ್ಮನಾಗಿದ್ದೆ. ನಾನೇ ಪವಿತ್ರ ಆತ್ಮ ಆಗಿದ್ದೆ. ಚಿನ್ನದಲ್ಲಿಯೇ ಮಿಶ್ರಣ ಸೇರುತ್ತದೆ. ಯಾವ ಆತ್ಮಗಳು ಕೊನೆಯಲ್ಲಿ ಬರುತ್ತಾರೆಯೋ ಅವರಿಗೆ ಏನು ಹೇಳುತ್ತಾರೆ? ಸ್ವಲ್ಪ ಶೇಕಡಾಂಶದಲ್ಲಿ ಚಿನ್ನದಿರಬಹುದು, ಭಲೆ ಪವಿತ್ರರಾಗಿ ಹೋಗುತ್ತಾರೆ. ಆದರೆ ಶಕ್ತಿಯಂತೂ ಕಡಿಮೆ ಇದೆ ಅಲ್ಲವೇ? ಒಂದೆರಡು ಜನ್ಮ ತೆಗೆದುಕೊಳ್ಳಬಹುದು. ಇದರಲ್ಲೇನಾಯಿತು? ಬಾಬಾ ಏನು ಮುರುಳಿಯನ್ನು ನುಡಿಸುತ್ತಾರೆಯೋ ಅದು ಖಜಾನೆಯಾಗಿದೆ. ಎಲ್ಲಿಯವರೆಗೂ ತಂದೆ ಕೊಡುತ್ತಾರೆಯೋ ಅಲ್ಲಿಯವರೆಗೂ ನೀವು ತಂದೆಯನ್ನು ನೆನಪು ಮಾಡುತ್ತಿರುತ್ತೀರ.
ನೆನಪಿನಿಂದಲೇ ನೀವು ಸದಾ ಆರೋಗ್ಯವಂತರಾಗುತ್ತೀರ. ಸುಮ್ಮನೆ ಕುಳಿತಿರುವುದರಿಂದಲೂ ಬಹಳ ಲಾಭವಿದೆ. ಮನ್ಮನಾಭವ. ಇದರ ಅರ್ಥವನ್ನೂ ಸಹ ಯಾರೂ ತಿಳಿದುಕೊಂಡಿಲ್ಲ. ತಂದೆಯೇ ಪ್ರತಿ ವಿಚಾರದ ಅರ್ಥವನ್ನು ತಿಳಿಸುತ್ತಾರೆ. ಇಲ್ಲಂತೂ ಅನರ್ಥವಿದೆ. ಎಲ್ಲದಕ್ಕಿಂತ ದೊಡ್ಡ ಅನರ್ಥ ಪರಸ್ಪರರ ಮೇಲೆ ಕಾಮಕಟಾರಿಯನ್ನು ನಡೆಸುವುದು. ಇದರಿಂದ ಆದಿ ಮಧ್ಯ ಅಂತ್ಯ ದುಃಖ ಹೊಂದುತ್ತಾರೆ. ಎಲ್ಲದಕ್ಕಿಂತ ಕೊಳಕು ಹಿಂಸೆ ಇದಾಗಿದೆ. ಆದ್ದರಿಂದ ಇದನ್ನು ನರ್ಕ ಎನ್ನಲಾಗುತ್ತದೆ. ಸ್ವರ್ಗ ಮತ್ತು ನರ್ಕದ್ದು ಸಹ ಯಾರೂ ಅರ್ಥವನ್ನು ತಿಳಿದುಕೊಂಡಿಲ್ಲ. ಅದು ನಂಬರ್ 1 ಆಗಿದೆ. ನರ್ಕ ನಂಬರ್ ಲಾಸ್ಟ್ ಆಗಿದೆ. ನಾವು ಈ ವಿಶ್ವನಾಟಕದ ಪಾತ್ರಧಾರಿಗಳಾಗಿದ್ದೇವೆ ಎಂದು ನೀವು ತಿಳಿದಿದ್ದೀರ. ನೀವು ಗೊತ್ತಿಲ್ಲ ಗೊತ್ತಿಲ್ಲ ಎನ್ನುವುದಿಲ್ಲ. ನೀವು ಶ್ರೀಮತದಿಂದ ಎಷ್ಟು ಒಳ್ಳೆಯ ಚಿತ್ರ ಮಾಡುತ್ತೀರ. ಅದನ್ನು ನೋಡುತ್ತಿದ್ದಂತೆಯೇ ಮನುಷ್ಯರಿಗೆ ಖುಷಿಯಾಗಿ ಬಿಡಬೇಕು ಹಾಗೂ ಸಹಜವಾಗಿಯೇ ಅರ್ಥವಾಗಬೇಕು. ಈ ಚಿತ್ರ ಮಾಡುವುದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಕೊನೆಯಲ್ಲಿ ನೀವು ನೆನಪಿನಲ್ಲಿಯೇ ಇರುತ್ತೀರ. ಸೃಷ್ಟಿ ಚಕ್ರವೂ ಬುದ್ಧಿಯಲ್ಲಿ ಬರುತ್ತದೆ. ಹೊಸ ಜಗತ್ತನ್ನು ಯಾರು ಮಾಡುತ್ತಾರೆ ಮತ್ತು ಹಳೆ ಜಗತ್ತನ್ನು ಯಾರು ಮಾಡುತ್ತಾರೆ ಎಂಬುದೆಲ್ಲವನ್ನು ನೀವೇ ತಿಳಿದಿದ್ದೀರ. ಸತೋ ರಜೋ ತಮೋವಿನಲ್ಲಿ ಎಲ್ಲರೂ ಬರಲೇಬೇಕು. ಈಗ ಕಲಿಯುಗವಿದೆ. ತಂದೆ ಬಂದು ನಮ್ಮನ್ನು ಸ್ವರ್ಗದ ಮಾಲೀಕ ಮಾಡುತ್ತಾರೆ ಎಂಬುದು ಯಾರಿಗೂ ತಿಳಿದಿಲ್ಲ. ಯಾರ ಚಿಂತನೆಯಲ್ಲಿಯೂ ಬರುವುದಿಲ್ಲ. ನಿಮಗಂತೂ ಈಗ ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ. ರಚಯಿತ ತಂದೆ ಇವರಲ್ಲಿ ಕುಳಿತು ನೀವು ಆತ್ಮಗಳ ತಂದೆ ನಾನಾಗಿದ್ದೇನೆ ಎಂದು ತಿಳಿಸುತ್ತಾರೆ. ಅಪರಿಮಿತದ ಶಿಕ್ಷಕನಾಗಿದ್ದೇನೆ. ಈ ಸಂಗಮ ಯುಗ ಪುರುಷೋತ್ತಮ ಯುಗವಾಗಿದೆ. ಸತ್ಯಯುಗ ಹಾಗೂ ಕಲಿಯುಗವನ್ನು ಪುರುಷೋತ್ತಮ ಎನ್ನುವುದಿಲ್ಲ. ಸಂಗಮದಲ್ಲಿಯೇ ನೀವು ಪುರುಷೋತ್ತಮರಾಗತ್ತೀರ. ಆಗಲೇ ತಂದೆ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ದಿನ ಪ್ರತಿದಿನ ನೀವು ಮಕ್ಕಳಿಗೆ ತಿಳಿಸುವುದರಲ್ಲಿ ಬಹಳ ಸಹಜವಾಗುತ್ತದೆ. ವೃಕ್ಷ ವೃದ್ಧಿ ಹೊಂದುತ್ತಿರುತ್ತದೆ. ಅರ್ಪಣೆಯಾಗಲು ಜ್ಯೋತಿಯ ಮೇಲೆ ಬಹಳ ಪತಂಗಗಳು ಬರುತ್ತವೆ. ಅಂತಹ ತಂದೆಯನ್ನು ಯಾರು ಬಿಡುತ್ತಾರೆ? ಬಾಬಾ, ನಾವಂತೂ ನಿಮ್ಮ ಬಳಿಯೇ ಕುಳಿತಿರುತ್ತೇವೆ ಎನ್ನುತ್ತಾರೆ. ಇದೆಲ್ಲವೂ ನಿಮ್ಮದಾಗಿದೆ. ಅಂತಹ ಶ್ರೇಷ್ಠ ತಂದೆಯನ್ನು ನಾವೇಕೆ ಬಿಡಬೇಕು? ಅನೇಕರಲ್ಲಿ ಜೋಶ್ ಬರುತ್ತದೆ. ಬಾಬಾ ಅವರಿಂದ ವಿಶ್ವದ ಚಕ್ರಾಧಿಪತ್ಯ ಸಿಗುತ್ತದೆ ಅಂದ ಮೇಲೆ ನಾವು ಬಿಟ್ಟು ಏಕೆ ಹೋಗಬೇಕು? ಇಲ್ಲಂತೂ ನಾವು ಸ್ವರ್ಗದಲ್ಲಿ ಕುಳಿತಿದ್ದೇವೆ. ಇಲ್ಲಿ ಯಾವುದೇ ಮೃತ್ಯುವೂ ಬರಲು ಸಾಧ್ಯವಿಲ್ಲ.
ಆದರೆ ತಂದೆಯ ಶ್ರೀಮತ ತೆಗೆದುಕೊಳ್ಳಬೇಕು. ಆ ರೀತಿ ಮಾಡಬಾರದು ಎಂದು ತಂದೆ ಹೇಳುತ್ತಾರೆ. ಹುಮ್ಮಸ್ಸೇನೋ ಬರುತ್ತದೆ, ಆದರೆ ಎಲ್ಲರೂ ಇಲ್ಲೇ ಕೂರುವಂತೆ ಡ್ರಾಮಾದಲ್ಲಿ ಇಲ್ಲ. ಜೋಶ್ ಬರುತ್ತದೆ, ಏಕೆಂದರೆ ಇದೆಲ್ಲವೂ ಸಮಾಪ್ತಿಯಾಗುವುದಿದೆ ಎಂದು ತಿಳಿದಿದೆ. ಯಾರ ಪಾತ್ರವಿದೆಯೋ ಅವರು ಕೇಳಿಸಿಕೊಳ್ಳುತ್ತಿರುತ್ತಾರೆ. ನೀವು LLB ICS ಓದುತ್ತೀರಾ, ಇದರಿಂದ ಏನು ಸಿಗುತ್ತದೆ ಎಂದು ತಂದೆ ಕೇಳುತ್ತಾರೆ. ನಾಳೆ ಶರೀರ ಬಿಟ್ಟರೆ ಏನು ಸಿಗುತ್ತದೆ? ಏನೂ ಇಲ್ಲ. ಅದು ವಿನಾಶಿ ವಿದ್ಯೆಯಾಗಿದೆ, ಇದು ಅವಿನಾಶಿ ವಿದ್ಯೆಯಾಗಿದೆ. ಇದನ್ನು ಅವಿನಾಶಿ ತಂದೆ ಕೊಡುತ್ತಾರೆ. ಸಮಯ ಬಹಳ ಕಡಿಮೆ ಇದೆ. ಈ ಜನ್ಮದಲ್ಲಿಯೇ ತಮೋ ಪ್ರಧಾನರಿಂದ ಸತೋಪ್ರಧಾನರಾಗಬೇಕು. ಅದಂತೂ ನೆನಪಿನಿಂದಲೇ ಆಗತ್ತೀರ. ಬೇರೆ ಎಲ್ಲ ದೇಹದ ಧರ್ಮವನ್ನು ಬಿಟ್ಟು ನನ್ನೊಬ್ಬನನ್ನು ನೆನಪು ಮಾಡಿ. ಶರೀರದ ಭರವಸೆ ಇಲ್ಲ. ಓದುತ್ತಾ ಓದುತ್ತಾ ಸತ್ತು ಹೋಗುತ್ತಾರೆ. ನಂತರ ತಿಳಿಸುವುದು ತಂದೆಯ ಕೆಲಸವಾಗಿದೆ. ಆ ವಿದ್ಯೆಯಲ್ಲಿ ಏನು ಸಂಪಾದನೆ ಇದೆ ಮತ್ತು ಈ ವಿದ್ಯೆಯಲ್ಲಿ ಏನು ಸಂಪಾದನೆ ಇದೆ, ಇದನ್ನಂತೂ ನೀವು ತಿಳಿದಿದ್ದೀರ. ಶಿವಬಾಬಾ ಅವರ ಭಂಡಾರ ಸದಾ ಸಂಪನ್ನವಾಗಿದೆ. ಎಷ್ಟೆಲ್ಲ ಮಕ್ಕಳು ಬೆಳೆಯುತ್ತಿರುತ್ತಾರೆ. ಚಿಂತೆಯ ಯಾವ ಮಾತಿಲ್ಲ. ಹಸಿವಿನಿಂದ ಸಾಯಲು ಸಾಧ್ಯವಿಲ್ಲ. ಮಕ್ಕಳಿಗೆ ಊಟ ಸಿಗುವುದಿಲ್ಲ. ಲೌಕಿಕ ತಂದೆ ಎಂದು ನೋಡಿದರೆ ಸ್ವತಃವೂ ತಿನ್ನುವುದಿಲ್ಲ. ಮಕ್ಕಳ ದುಃಖವನ್ನು ತಂದೆ ಸಹನೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಮೊದಲು ಮಕ್ಕಳು, ನಂತರ ತಂದೆ. ತಾಯಿ ಎಲ್ಲರಿಗಿಂತ ಕೊನೆಯಲ್ಲಿ ತಿನ್ನುತ್ತಾಳೆ. ಏನು ಉಳಿಯುತ್ತದೆಯೋ ಅದನ್ನು ತಿನ್ನುತ್ತಾಳೆ. ನಮ್ಮ ಭಂಡಾರಿಯೂ ಹಾಗೇ ಇದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದು, ಸಹೋದರತ್ವದ ದೃಷ್ಟಿಯನ್ನು ಪರಿಪಕ್ವ ಮಾಡಿಕೊಳ್ಳಬೇಕು. ನಾನು ಆತ್ಮ ಸಹೋದರಾತ್ಮನೊಡನೆ ಮಾತನಾಡುತ್ತೇನೆ ಎಂಬ ಅಭ್ಯಾಸ ಮಾಡಿ ಅಪವಿತ್ರ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಎರಡನೆಯದ್ದು, ತಂದೆ ಜ್ಞಾನ ಖಜಾನೆಯನ್ನು ಕೊಡುವಾಗ ನೆನಪಿನಲ್ಲಿ ಕುಳಿತು ಬುದ್ಧಿರೂಪಿ ಜೋಳಿಗೆಯಲ್ಲಿ ಖಜಾನೆಯನ್ನು ತುಂಬಿಸಿಕೊಳ್ಳಬೇಕು. ಶಾಂತವಾಗಿದ್ದು ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ವರದಾನ: ಆತ್ಮಿಕ ಮುಗುಳ್ನಗೆಯ ಮೂಲಕ ಚಹರೆಯಿಂದ ಪ್ರಸನ್ನತೆಯ ಹೊಳಪನ್ನು ತೋರಿಸುವಂತಹ ವಿಶೇಷ ಆತ್ಮಭವ.
ಆತ್ಮಿಕ ಮುಗುಳ್ನಗೆಯ ಮೂಲಕ ಚಹರೆಯಿಂದ ಪ್ರಸನ್ನತೆಯ ಹೊಳಪನ್ನು ತೋರಿಸುವಂತಹ ವಿಶೇಷ ಆತ್ಮ ಭವ. ಬ್ರಾಹ್ಮಣ ಜೀವನದ ವಿಶೇಷತೆ ಪ್ರಸನ್ನತೆಯಾಗಿದೆ. ಪ್ರಸನ್ನತೆ ಅಂದರೆ ಆತ್ಮಿಕ ಮುಗುಳುನಗೆ. ಜೋರು ಜೋರಾಗಿ ನಗುವುದಲ್ಲ, ಆದರೆ ಮುಗುಳ್ನಗುವುದು. ಯಾರೇ ನಿಂದನೆಯನ್ನೇ ಮಾಡುತ್ತಿರಲಿ, ಆಗಲೂ ಸಹ ನಿಮ್ಮ ಚಹರೆಯ ಮೇಲೆ ದುಃಖದ ಅಲೆ ಬರಬಾರದು. ಸದಾ ಪ್ರಸನ್ನ ಚಿತ್ತ. ಅವರು 1 ಗಂಟೆ ಮಾತನಾಡಿದರು, ನಾನಂತೂ ಕೇವಲ ಒಂದು ಕ್ಷಣ ಮಾತನಾಡಿದೆ ಎಂದು ಯೋಚಿಸಬೇಡಿ. ಕ್ಷಣವಾದರೂ ಮಾತನಾಡಿದಿರಿ ಅಥವಾ ಯೋಚಿಸಿದಿರಿ, ಮುಖದಲ್ಲಿ ಅಪ್ರಸನ್ನತೆ ಬಂತು ಎಂದರೆ ಅನುತ್ತೀರ್ಣರಾಗುತ್ತೀರ. 1 ಗಂಟೆ ಸಹನೆ ಮಾಡಿದಿರಿ, ನಂತರ ಬಲೂನಿನಿಂದ ಗ್ಯಾಸ್ ಹೊರಬಂತು. ಶ್ರೇಷ್ಠ ಜೀವನದ ಲಕ್ಷ್ಯವುಳ್ಳ ವಿಶೇಷ ಆತ್ಮ ಆ ರೀತಿ ಅನಿಲದ ಬಲೂನ್ ಆಗುವುದಿಲ್ಲ. ಸ್ಲೋಗನ್: ಶೀತಲ ಕಾಯವುಳ್ಳ ಯೋಗಿ ಸ್ವಯಂ ಶೀತಲವಾಗಿ ಅನ್ಯರನ್ನು ಶೀತಲ ದೃಷ್ಟಿಯಿಂದ ಸಂತೃಪ್ತ ಮಾಡುತ್ತಾರೆ. ಶೀತಲ ಕಾಯವುಳ್ಳ ಯೋಗಿ ಸ್ವಯಂ ಶೀತಲವಾಗಿ ಅನ್ಯರನ್ನು ಶೀತಲ ದೃಷ್ಟಿಯಿಂದ ಸಂತೃಪ್ತ ಮಾಡುತ್ತಾರೆ. ಅವ್ಯಕ್ತಿ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಹೇಗೆ ವಿಜ್ಞಾನದವರು ಮರಳಿನಲ್ಲಿಯೂ ಧಾನ್ಯ ಉತ್ಪನ್ನ ಮಾಡಿಬಿಡುತ್ತಾರೆ, ಹಾಗೆ ತಾವು ಸೈಲೆನ್ಸ್ನ ಮೂಲಕ ಧರಣಿಯ ಪರಿವರ್ತನೆ ಮಾಡಿ. ಇದಕ್ಕಾಗಿ ಶುಭ ಭಾವನಾ ಸಂಪನ್ನರಾಗಿ ಬ್ರಹ್ಮ ತಂದೆಯನ್ನು ಅನುಸರಣೆ ಮಾಡಿ. ಸೈಲೆನ್ಸ್ನ ಶಕ್ತಿಯಿಂದ ಯಾವುದೇ ಆತ್ಮದ ವೃತ್ತಿ ದೃಷ್ಟಿಯ ಪರಿವರ್ತನೆ ಮಾಡಿಬಿಡಿ. ಹೇಗೆ ಕ್ರೋಧ ಅಜ್ಞಾನದ ಶಕ್ತಿಯಾಗಿದೆ, ಹಾಗೆ ಜ್ಞಾನದ ಶಕ್ತಿ ಶಾಂತಿಯಾಗಿದೆ, ಸಹನಾ ಶಕ್ತಿಯಾಗಿದೆ. ಈಗ ಈ ಗುಣಗಳನ್ನು ತಮ್ಮ ಸಂಸ್ಕಾರ ಮಾಡಿಕೊಳ್ಳಿ. ಆಗ ಸಹಜವಾಗಿ ಡಬಲ್ ಲೈಟ್ ಫರಿಷ್ಠೆ ಆಗತ್ತೀರ.
ಓಂ ಶಾಂತಿ.